ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಹೊಗೆಯಿಂದ ಬೆಂಕಿ ಕವಿದಂತೆ, ಕೊಳೆಯಿಂದ ಕನ್ನಡಿ ಕವಿದಂತೆ, ಗರ್ಭಕೋಶದಲ್ಲಿ ಭ್ರೂಣ ಕವಿದಂತೆ ಕಾಮದಿಂದ ನಿಜ ಕಣ್ಣು ಕಾಣೋದಿಲ್ಲ, ಅಂತಃಕರಣ ಕೆಲಸ ಮಾಡದೇ ಇದ್ದಾಗ ಭಗವಂತ ಕಾಣೋದಿಲ್ಲ ಅಂತಾನೆ. ಈಗಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಮತ್ತೇನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಮೂವತ್ತೊಂಬತ್ತನೇ ಶ್ಲೋಕ. ಆವೃತಂ ಜ್ಞಾನಮೇತೇನ ಜ್ಞಾನೀನೋ ನಿತ್ಯವೈರಿಣ ಕಾಮರೂಪೇಣ ಕೌಂತೇಯ ದುಷ್ಪುರೇಣಾನ್ ಅಲೇನ ಚ. ಈ ಶ್ಲೋಕದ ಅರ್ಥ, ಹೇ ಕೌಂತೇಯ, ಕಾಮ ಅನ್ನೋದು ಅಗ್ನಿಗೆ ಸಮನಾಗಿರೋದು, ಎಂದಿಗೂ ಪೂರ್ಣವಾದದ್ದು, ತೃಪ್ತಿ ಇಲ್ಲದ್ದು. ಕಾಮರೂಪಿ ಜ್ಞಾನಿಗಳ ನಿತ್ಯ ವೈರಿಯ ಮೂಲಕ ಮನುಷ್ಯನ ಜ್ಞಾನವು ಮುಚ್ಚಲ್ಪಟ್ಟಿರುತ್ತೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಬಯಕೆಗಳು ಹೇಗೆ ಅಂದರೆ ಎಷ್ಟು ಬಂದರೂ ಸಾಲದು, ಮತ್ತೂ ಹೆಚ್ಚಾಗಿ ಬೇಕು ಅಂತಲೇ ಹೇಳೋದು, ಅದಕ್ಕೆ ಕೊನೆ ಅನ್ನೋದೇ ಇಲ್ಲ. ಸಾಕು, ಇನ್ನೇನು ಬೇಡ ಎಂಬ ತೃಪ್ತಿಯ ಮಾತನ್ನು ಯಾರೂ ಹೇಳೋದಿಲ್ಲ. ಮನುಷ್ಯನಲ್ಲಿರುವ ಜ್ಞಾನವನ್ನು ಮುಚ್ಚಿಡುವುದೇ ಅವನಲ್ಲಿರುವ ಕಾಮ, ಅಂದರೆ ಬಯಕೆ. ಎಲ್ಲಿ ಕಾಮವಿರುವುದೋ ಅಲ್ಲಿ ರಾಮ ಕಾಣಿಸಲಾರ. ನಮ್ಮನ್ನು ಮುತ್ತಿರುವ ಕಾಮದ ಸ್ವರೂಪವಾದರೂ ಅದು ಜ್ಞಾನಕ್ಕೆ ನಿತ್ಯ ವೈರಿಯಾಗಿದ್ದು, ತಾತ್ಕಾಲಿಕ ವಸ್ತುವಿನ ಕಡೆ ಯಾವಾಗ ಹೋಗುತ್ತೇವೆಯೋ ಆಗ ನಿತ್ಯವನ್ನು ಮರಿತೇವೆ. ನಿತ್ಯವಾದ ಆತ್ಮವಸ್ತುವಿನ ದಾರಿಯಲ್ಲಿ ಸುಲಭವಾಗಿ ಸಿಗೋ ಇಂದ್ರಿಯಗಳಿಗೆ ಸಂತೋಷವನ್ನು ಕೊಡುವ ವಿಷಯ ವಸ್ತುಗಳು ಬಿದ್ದಿರ್ತವೆ. ಯಾವಾಗ ಮನುಷ್ಯ ಅವನ್ನು ಕಬಳಿಸ್ತಾನೋ ಆವಾಗ ಅದರ ಬಲೆಗೆ ಬೀಳ್ತಾನೆ. ಅದರಿಂದ ತಪ್ಪಿಸಿಕೊಂಡು ಬರೋದು ಬಹಳ ಕಷ್ಟ. ಹೇಗೆ ಅಂದರೆ, ಮೀನು ಗಾಳದ ಕೊನೆಯಲ್ಲಿರುವ ಹುಳುವನ್ನು ತಿನ್ನೋದಕ್ಕೆ ಬರುತ್ತೆ. ಆ ಗಾಳ ಕುತ್ತಿಗೆಗೆ ಸಿಕ್ಕಾಕೊಂಡಾಗ ಒದ್ದಾಡುತ್ತೆ. ಅದರಂತೆಯೇ ಈ ವಿಷಯ ವಸ್ತುಗಳು, ನಾವು ಅದಕ್ಕೆ ಎಷ್ಟು ಕೊಟ್ಟರೂ ಅದಕ್ಕೇನೂ ತೃಪ್ತಿ ಆಗೋದಿಲ್ಲ. ತೃಪ್ತಿಪಡಿಸುತ್ತಾ ಹೋದಂತೆಲ್ಲ ಆ ಸಂಸ್ಕಾರ ಮತ್ತೂ ಬಲವಾಗುತ್ತಾ ಹೋಗುತ್ತೆ. ಜ್ಞಾನ ವೃದ್ಧಿಯಾದರೆ ಮಾತ್ರ ಅದು ಅಜ್ಞಾನದ ಗರ್ಭದಿಂದ ಸೀಳಿಕೊಂಡು ಬರ್ಬೋದು. ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳಬೇಕಾದರೆ ಅದಕ್ಕೆ ವಿರೋಧಿಯಾದ ಕಾಮದಿಂದ ದೂರವಾಗಿರಬೇಕು. ಆಗ ಮಾತ್ರ ಅದು ಸಾಧ್ಯವಾಗುತ್ತೆ. ಹೇಗೆ ಅಂದರೆ, ಬೆಂಕಿಯಂತೆ ಕಬಳಿಸಿದಷ್ಟು ತೃಪ್ತಿ ಇಲ್ಲದೆ ಕೊನೆ ಇಲ್ಲದೆ ಈ ಕಾಮವೆಂಬುದು ಸಾಧಕನ ನಿತ್ಯಶತ್ರು. ಇದು ತಿಳಿದ ಜ್ಞಾನಿಗೂ ಮಂಕಾಗಿಸುತ್ತೆ. ಜ್ಞಾನ ಬಂದವನಿಗೆ ಇದ್ದ ಜ್ಞಾನ ಉಪಯೋಗಕ್ಕೆ ಬಾರದಂತೆ, ಜ್ಞಾನವಿಲ್ಲದವನಿಗೆ ಜ್ಞಾನ ಬರದಂತೆ ತಡೆಗೋಡೆಯಾಗಿ ನಿಲ್ಲುತ್ತೆ. ರಾಗದ್ವೇಷ ಅನ್ನೋದು ನಮ್ಮ ಕಡುವೈರಿ. ಅದು ಎಷ್ಟು ಭಯಂಕರವಾಗಿರುತ್ತೆ ಅಂದರೆ ಅದನ್ನು ಬಯಕೆಯ ಬೆಂಕಿ ಅಂತ ಹೇಳ್ಬೋದು.
ಅದಕ್ಕೆ ಎಷ್ಟು ಬಡಿಸಿದರೂ ಅದು ಸಾಕು ಅಂತ ಹೇಳೋದಿಲ್ಲ. ಕುಂತಿಯಂತಹ ಮಹಾತಾಯಿಯ ಮಗನಾದ ನೀನು ಈ ಕಾಮ ಅಂದರೆ ಬಯಕೆ ಎನ್ನುವ ಜ್ಞಾನ ವಿರೋಧಿ ಶತ್ರುವನ್ನು ತಿಳಿದುಕೋ ಅಂತಾನೆ ಶ್ರೀಕೃಷ್ಣ. ಇಲ್ಲಿ ನಮಗೆ ನಮ್ಮ ನಿಜ ವೈರಿ ನಮ್ಮ ಬಯಕೆ, ರಾಗ ದ್ವೇಷ ಅಂತ ತಿಳಿಸುತ್ತೆ. ಹಾಗಾದರೆ ಈ ವೈರಿಯ ನೆಲೆ ಯಾವುದು ಅನ್ನೋದನ್ನು ಶ್ರೀಕೃಷ್ಣ ಮುಂದಿನ ಶ್ಲೋಕದಲ್ಲಿ ವಿವರಿಸ್ತಾನೆ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.